ಭಾಳ ದೊಡ್ಡ ಮನುಷ್ಯ ಪಾಪ, ದೊಡ್ಡ ಮನುಷ್ಯ. ದಿಢೀರ್ನೆ ರಾಷ್ಟ್ರೀಯ ನಾಯಕರು ಹಾಕೊಂಡಿದ್ದಾರೆ. ದಿಲ್ಲಿಲಿ ಪತ್ರಿಕಾಗೋಷ್ಠಿ ಮಾಡಿದ್ರೆ ರಾಷ್ಟ್ರೀಯ ನಾಯಕರು ಹಾಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕಲ್ಲ. harihara ಕ್ಷೇತ್ರದ ಜನ
Sorry, could you please repeat your initial question?
ನಿನ್ನ ಮುಖ ನೋಡಿ ಮತ ಕೊಟ್ಟಿಲ್ಲ. ಸನ್ಮಾನ್ಯ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ತಾರೆ. ಯಡಿಯೂರಪ್ಪನವ್ರು ನಿಮಗೆ ರಾಜಕೀಯ ಜನ್ಮ ಕೊಟ್ಟದ್ದು. ರಾಜಕೀಯವಾಗಿ ನೀವೇನಾದರೂ ಇವತ್ತು ಎರಡನೇ ಬಾರಿ ಶಾಸಕರಾಗಿದ್ದೀರಿ ಅಂದರೆ because of Yediyurappa, Bharatiya Janata Party ಅನ್ನೋದು ಮರಿಬಾರ್ದು. ಯಡಿಯೂರಪ್ಪನವ್ರ ಬಗ್ಗೆ, ವಿಜಯೇಂದ್ರ ಬಗ್ಗೆ ಮನ ಬಂದಂಗೆ ಮಾತಾಡ್ತಿದೀಯಾ? ಎಚ್ಚರಿಕೆಯಿಂದ ಮಾತಾಡ್ಬೇಕಂತ ಹೇಳ್ತೀನಿ ನಾನು. ಮತ್ತು ನಮ್ಮೆಲ್ಲರ ಬಗ್ಗೆ ಹಗುರವಾಗಿ ಮಾತಾಡ್ತೀಯಾ? ಹುಷಾರಂತ ಹೇಳ್ತೀನಿ. harihara ದಲ್ಲಿ ಎಷ್ಟು ಲೀಡ್ ಕೊಟ್ಟೆ, ಇದಕ್ಕೆ ಉತ್ತರ ಕೊಡು. ಏನು ಆಟ ಆಡ್ತೀಯಾ? harihara ದಲ್ಲಿ ಎಷ್ಟು ಲೀಡ್ ಕೊಟ್ಟೆ ನೀನು? ಇಲ್ಲಿ harihara ಅಭಿವೃದ್ಧಿ ಮಾಡೋಕ್ಕಾಗಲ್ಲ, davanagere ಜಿಲ್ಲೆ ಸಂಘಟನೆ ಮಾಡೋಕ್ಕಾಗಲ್ಲ, ಬಿ ಜೆ ಪಿ ಏನು ಇಡೀ ರಾಜ್ಯ ಪ್ರವಾಸ ಮಾಡಿ ರಾಷ್ಟ್ರೀಯ ನಾಯಕರು ಹಾಕೊಟ್ಟಿದ್ಯಾ? ಯಡಿಯೂರಪ್ಪನವ್ರ ವಿರುದ್ಧ ಮಾತಾಡ್ಬಿಟ್ಟು ದೊಡ್ಡನ ಬಿಡ್ತೀಯಾ? ನಾಚಿಕೆ ಆಗ್ಬೇಕಲ್ಲ. ರಾತ್ರೋರಾತ್ರಿ congress ಒಳಗಿದ್ದೀನಿ ನೀನು. ಇದೇ ಹಿಂದೆ ನಿಲ್ಬೇಡ ಅಂತ ಹೇಳಿದರು ಮಾಡಾಳಿ ಇರ್ಪಣ್ಣ, ಎಸ್ ವಿ ರಾಮಣ್ಣ, ನಾವು ನಿಲ್ರಿ, ನಾವು ನೋಡ್ಕೊಂತೀವಿ, ಗೆಲ್ಲಿಸ್ತೀವಿ ಅಂತ ಹೇಳಿದ್ವಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಸೋತಿದ್ರು ಜೋಗಿಮಟ್ಟಿಲಿ, ನಾವು ಗೆಲ್ಲಿಸ್ತೀವಿ ಅಂತ ಹೇಳಿದ್ವಿ. ಓಡೋಗಿದ್ದಲ್ಲಪ್ಪ ರಾತ್ರಿ ರಾತ್ರಿ. ಅವತ್ತೇ ಅಂತ ತಗೊಂಡೆ. ಅವತ್ತು ಯಡಿಯೂರಪ್ಪನವ್ರು congress ಹೋಗಿ ಕೇಳಿದ್ರ, ನಾನೇ ಶಿವಮೊಗ್ಗ ಕರ್ಕೊಂಡು ಹೋಗಿದ್ದೆ ಯಡಿಯೂರಪ್ಪನವ್ರ ಹತ್ರ. ಯಡಿಯೂರಪ್ಪನವ್ರು ವಿನಂತಿ ಮಾಡಿದ್ರು, congress ಹೋಗಬೇಡ ಅಂತ ಹೇಳಿದರು. ನಾನೇ ಕರ್ಕೊಂಡು ಹೋಗಿದ್ದೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಎರಡು ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ. ಯಾವ ಮುಖ ಇಟ್ಕೊಂಡು ಮಾತಾಡ್ತೀಯ? ಅರೆ, Shamanur Shivashankarappa ನವರು ಹಿರಿಯರು, ಅಖಿಲ ಭಾರತ ವೀರಶೈವ ಸಭಾ ಅಧ್ಯಕ್ಷರು. Shamanur Shivashankarappa ನ ಶಿವಮೊಗ್ಗದಲ್ಲಿ ಏನು ಹೇಳಿದರು ಅವರು? congress ಇನ ಶಾಸಕರಿಗೆ ರಾಘವೇಂದ್ರನ ಗೆಲ್ಲಿಸ್ರಿ ಅಂತ ಹೇಳಲಿಲ್ಲ, ರಾಘವೇಂದ್ರನ congress ಇನ ಮುಖಂಡರಾಗಿ ಹೇಳಲಿಲ್ಲ. ಅವ್ರು ಹೇಳಿದ್ದು ಕೇಂದ್ರ ಸರ್ಕಾರದಿಂದ ಸಾವಿರಾರು ಕೋಟಿ ಈ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಅತಿ ಹೆಚ್ಚು ಅನುದಾನಗಳನ್ನು ತಂದು ಶಿವಮೊಗ್ಗ ಜಿಲ್ಲೆ ಅಭಿವೃದ್ಧಿ ಮಾಡಿದರೆ ಮಾದರಿ ಜಿಲ್ಲೆ ಆಗಿದೆ. ಬರೇ ಸಿಗಂದೂರೇಶ್ವರಿ ಸೇತುವೆದಲ್ಲಿ ಎಂಟುನೂರು ಕೋಟಿ ರೂಪಾಯಿ, ಬರೀ ಒಂದೇ ರೈಲ್ವೆ ಕ್ರಾಸಿಂಗ್ ಏನು ಮೇಲ್ಸೇತುವೆಗಳು, ಹೈವೇಗಳು, ಎಷ್ಟು ಅಭಿವೃದ್ಧಿ ಮಾಡಿದರು. ಅದಕ್ಕೆ ಶಾಮನೂರು ಶಿವಶಂಕರಪ್ಪನವರು ರಾಘವೇಂದ್ರ ಗೆಲ್ಲಿಸ್ರಿ ಅಂತ ಹೇಳಿದ್ರೆ ವಿನ congress ಇನ ಮುಖಂಡರಾಗಿ ಹೇಳಿಲ್ಲ. ಅದಕ್ಕೆ ಇವರು ಹೇಳ್ತಾರೆ, ಅಲ್ಲಿ ಶಿವಶಂಕರಪ್ಪನ ಹೇಳಿದರು, ಇಲ್ಲಿ ಪ್ರತಿಯಾಗಿ ನಮ್ಮಗಳ ಮುಖಾಂತರ ರವೀಂದ್ರನಾಥ್ ಒಳಗಂಟೆ ನಮ್ಮಗಳ ಮುಖಾಂತರ congress ಇನ ಗೆಲ್ಸ್ರಿ ಅಂತೇಳಿ ಯಡಿಯೂರಪ್ಪನವ್ರು ಸೂಚನೆ ಕೊಟ್ರಿ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕಲ್ಲ ಸನ್ಮಾನ್ಯ. ನಾನು ಹೇಳಿದ್ದೀನಿ ಮೊನ್ನೆ, ಧರ್ಮಸ್ಥಳಕ್ಕೆ ಬರ್ಬೇಕು, ಏನು ಆಟ ಆಡ್ತೀಯಾ? ಯಡಿಯೂರಪ್ಪನವರು ವಿಜಯೇಂದ್ರ ನಮ್ಮೆಲ್ಲರಿಗೂ ಹಿರಿಯರಾಗಿದ್ದರು. ಯಡಿಯೂರಪ್ಪನವರು ಕೈ ಮುಗಿದು ವಿನಂತಿ ಮಾಡಿದ್ದಾರೆ ಗೆಲ್ಲಿಸ್ರಿ ಅಂತೇಳಿ. ಅರೆ ಸೋಲಿಗೆ ಸ್ವಯಂಕೃತ ಅಪರಾಧ ಆಯ್ತಪ್ಪ, ದೊಡ್ಡ ಮನುಷ್ಯ, ರಾಷ್ಟ್ರೀಯ ನಾಯಕ, ನೀನು harihara ದಲ್ಲಿ ಎಷ್ಟು ಮತಗಳು ಕೊಟ್ಟೆ? ನಿಮ್ಮಿಬ್ಬರದು ಸೇರಿದರೆ, ಎನ್ ಡಿ ಎ ಸೇರಿದರೆ ಒಂದು ಲಕ್ಷದ.